Hi friends, welcome back to ನಮ್ಮ ನಿಮ್ಮ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ತೊಂಬಿಟ್ಟು ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಇದರಲ್ಲಿ ಏನಪ್ಪ ಅಂತ ಅಂದರೆ, ನಾವು ದೇವ್ರಿಗೆ ಮಾಡ್ತಾ ಇರೋಂಥ ತೊಂಬಿಟ್ಟಿದ್ದು. ಅದಕ್ಕೆ ಅರ್ಧ ಕೆ ಜಿ ಕಡಲೆ ಬೀಜ ಮತ್ತು ಒಂದು ನಾಲ್ಕು ಹಚ್ಚು ಬೆಲ್ಲ ತರಿಸಿದ್ದೀನಿ. ಮತ್ತು ಕಡಲೆ, ಏಲಕ್ಕಿ ಮತ್ತು ಗಸಗಸೆ ಇದೆಲ್ಲ ಹಾಕಬೇಕಾಗುತ್ತೆ. ಫಸ್ಟು ನಾನು ಕಡಲೆನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಕಡೆ ನೀರು ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಕಡೆ ಬಾಣಲಿ ಇಟ್ಕೊಂಡು ಕಡಲೆ ಬೀಜನ ರೋಸ್ಟ್ ಮಾಡ್ಕೋಬೇಕು. ಸೊ ಇದನ್ನು ಸ್ವಲ್ಪ ಇವಾಗ ಲೈಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಕಡಲೆನೂ ಅಷ್ಟೇನೆ, ಕಡಲೆನೇನು ಬಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ, ಹಾಗೆ ಪುಡಿ ಮಾಡ್ಕೋಬೋದು. ಒಬ್ಬೊಬ್ಬರು ಅದನ್ನು ಹುರಿದ್ಬಿಟ್ಟು ಹಾಕ್ತಾರೆ, ಬಟ್ ನಾನು ಹಂಗೆ ಹಾಕಿದ್ದೀನಿ. ಬಟ್ ಕಡಲೆ ಬೀಜ ಮಾತ್ರ ಹುರಿಬೇಕು. ಈ ಬೆಲ್ಲನ ನೀರಲ್ಲಿ ಕರಗಿಸ್ತಾ ಇದ್ದೀನಿ, ಯಾಕಂದರೆ ತುಂಬ ಅದರಲ್ಲಿ ಏನೇನೋ ಕಸ ಇರುತ್ತಲ್ವ, ಸೊ ಹಂಗಾಗಿ ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಅದಾದಮೇಲೆ ನೋಡಿ, ಇದು ಪುಡಿ ಮಾಡ್ಕೊಂಡಿರೋ ಕಡಲೆ ಇದು ಸ್ವಲ್ಪ ತರ್ತರಿಯಾಗೂ ರುಬ್ಕೋಬೋದು, ನುಣ್ಣಗೂ ರುಬ್ಕೋಬೋದು. ನಾನು ತರ್ತರಿಯಾಗಿ ಅಷ್ಟೊಂದು ತರ್ತರಿಯಾಗೇನು ರುಬ್ಕೊಂಡಿಲ್ಲ, ಈ ಇದರಲ್ಲಿ ರುಬ್ಕೊಂಡಿದ್ದೀನಿ. ಮತ್ತು ಗಸಗಸೆನ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಮತ್ತು ಅದಕ್ಕೊಂದು ಎರಡು ಏಲಕ್ಕಿ ಹಾಕ್ಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ಕಡಲೆ ಪುಡಿ ಮಾಡ್ಕೊಂಡಿರೋದಕ್ಕೆ ಇದನ್ನು ಹಾಕ್ಕೊಂಡು ಕಡಲೆ ಬೀಜಿನ ಅದನ್ನು ಸಹ ನಾವಿವಾಗ ತರಿ ತರಿಯಾಗಿ ಇಷ್ಟು ರುಬ್ಕೊಂಡು ಅದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಪಾಕ ರೆಡಿಯಾಗಿದೆ. ಇದನ್ನು ಈಗ ಫಿಲ್ಟ್ರು ಮಾಡ್ಕೋಬೇಕು. ಫಿಲ್ಟ್ರು ಮಾಡಿಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಬರಬೇಕು. ಹುರ್ಕೊಂಡಿರೋಂಥ ಎಳ್ಳು ಸಹ ಇದಕ್ಕೆ ಹಾಕೋತಾ ಇದ್ದೀನಿ. ಈಗ ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಬಿಸಿ ಪಾಕ ಬಿಸಿನೇ ಇರಬೇಕು, ಹಂಗೆ ಪಕ್ಕದಲ್ಲೇ ಇಟ್ಕೊಂಡು ನಮಗೆ ಕಲಿಸ್ಕೊಂಡು ಹಂಗೆ ಹಾಕ್ತಾ ಹಾಕ್ತಾ ಅದನ್ನು ಉಂಡೆ ಕಟ್ಕೋಬೇಕು. ಫಸ್ಟ್ ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕು, ಏನೇನು ಹಾಕ್ಕೊಂಡಿದ್ದೀವೋ ಎಲ್ಲನೂ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ಪಾಕನ ಬಿಸಿ ಇದ್ದಂಗೆ ಇದ್ದಂಗೆ ಅದಕ್ಕೆ ಹಾಕಿ ಹಾಕಿ ನಮ್ಗೆ ಯಾವುದಕ್ಕೆ ಶೇಪ್ ಬೇಕೋ ಆ ಥರ ಮಾಡ್ಕೋಬೋದು. ನಾನು ಈ ಥರ ಶೇಪ್ ಮಾಡ್ತಾಯಿದ್ದೀನಿ ದೇವರಿಗಾಗಿರೋದ್ರಿಂದ. ನೋಡಿ, ಈ ಥರ ಬರುತ್ತೆ ಇದು. ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ತುಂಬ ಕಷ್ಟ ಇದು ಅಂತೆಲ್ಲ ಅಂದ್ಕೊಂಬಿಟ್ಟಿದ್ದೆ, ನನಗೂ ಈಗ ಮಾಡಿದ್ಮೇಲೆ ಅನುಭವ ಆಗಿದ್ದು. ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಇದು ದೇವ್ರಿಗೆ ಅಂತೇಳಿ ನಾನು ದೀಪ ಹಚ್ಚೋಕ್ಕೆ ಅಂತ ಮಧ್ಯೆ ಹೋಲ್ ಮಾಡಿದ್ದೀನಿ. ಟೇಸ್ಟು ಅಷ್ಟೇ ನಿಜವಾಗ್ಲೂ ತುಂಬ ಅಂದರೆ ತುಂಬ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.